ಕ್ರಾಂತಿ ಆಯ್ತಾರೆ ಅಂತ ಹೇಳಿದರೆ ಅಡ್ರೆಸ್ ಇಲ್ದೇ ಅಡ್ರೆಸ್ ಇಲ್ದೇನೆ ಇದ್ದಾರೆ. ಕ್ರಾಂತಿ ಆಗುತ್ತೆ ಅಂತ ಹೇಳಿದರೆ ಏನಾಗಿ ಇವತ್ತು ಆ ತರ ಹೇಳಿಕೆ ಕೊಡಬಾರ್ದು ಅನ್ನೋದೇ ಪಕ್ಷದ ಉದ್ದೇಶ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದನ್ನು ತೀರ್ಮಾನ ಮಾಡೋರು ಯಾರು? ಹೈಕಮಾಂಡ್ ಅವರು. ಹೈಕಮಾಂಡ್ ಅವರು ಯಾವಾಗ ಯಾವ ಹಂತದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅವರು ಎಲ್ಲರನ್ನೂ ಪಕ್ಷವನ್ನು ಹೆಂಗ್ ತೆಗೆದುಕೊಂಡು ಹೋಗ್ಬೇಕು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವ್ರನ್ನ ಹೆಂಗ್ ತಗೊಂಡು ಹೋಗ್ಬೇಕು, ನಾವೇನ್ ಮಾಡ್ಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕೆ ಅರಿವಿದೆ. ನೂರಕ್ಕೆ ನೂರು ಭಾಗ ಅವರವರ ಏನೇನ್ ಕಷ್ಟಪಟ್ಟು ಏನೇನ್ ಮಾಡಿದಾರೋ ಅವರ ಹೋರಾಟ, ಆ ಹೋರಾಟಕ್ಕೆ ಫಲ ಇದ್ದೇ ಇರುತ್ತೆ ಅನ್ನೋದ್ರಲ್ಲಿ ಅನುಮಾನ.
ಅಲ್ಲ, ಫಲ ಯಾವುದು ಮುಂದಿನ ಒಂದು ಚುನಾವಣೆಗೂ ಆಗಲ್ಲ, ಈ ಚುನಾವಣೆಗೆ ಏನಾದ್ರು ಸಿಗುತ್ತಾ ಅಂತ.
ನನಗೆ ತಿಳಿದ ಮಟ್ಟಿಗೆ ಈ ನವೆಂಬರ್ನಲ್ಲಿ ಇದು ಇದಕ್ಕೆ ಒಂದು ಅಂತಿಮ ಆಡ್ಬೋದು ಅಂತ ಕಾಂಗ್ರೆಸ್ ಡಿ ಕೆ she ಅವರು ಸಿ ಎಂ ಆಗ್ತಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ನಾವೆಲ್ಲ ಹಳೆ ಮೈಸೂರಿನ ಭಾಗದವರು. ಡಿ ಕೆ ನಮಗೆ ತಿಳಿದ ಮಟ್ಟಿಗೆ ಹೈಕಮಾಂಡ್ ನಲ್ಲಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅವರು ಎರಡೂವರೆ ವರ್ಷ ಇವರು ಅಂತ ಹೇಳಿದ್ರು ಅಂತ ಹೇಳಿದ್ರು.
ನವೆಂಬರ್ನಲ್ಲಿ ಡಿ ನವೆಂಬರ್ನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೋದು, ಆಗ್ತಾರೆ ಅಂತ ನಿಮ್ಮ ವಾದ.
ಆ- ಹಾಗೆ ಆಗ್ತಾರೆ ಅನ್ನೋದು ನಮಗೆ ಒಂದು ಈ ಸಿಕ್ಕಿರ್ತಕ್ಕಂಥ ಮಾಹಿತಿ. ಅವ್ರು ಆಗ್ಬೇಕು ಅನ್ನೋದು ನಮ್ಮ ಮನಸ್ಸು. ಅದರಲ್ಲೇ ನನ್ನ ಮನೆ.
ಈ ಬಾರಿ ಆಗಿಲ್ಲ ಅಂದ್ರೆ,
ಅಲ್ಲ, ನೀವು ಇನ್ನು ನವೆಂಬರೇ ಬಂದಿಲ್ಲ, ಈಗಲೇ ಅಲ್ಲಿ ನೀವು ಆಗ್ಲಿಲ್ಲ ಆಯ್ತು ಅಂತ ನೀವ್ಯಾಕಂತೀರಿ?
ಅದೇ ಆಗಿಲ್ಲ ಅಂದ್ರೆ ನೀವು ಮುಂದಿನ
ನವೆಂಬರ್ ಆಗ್ತದೆ
ಮುಂದೆ ಕಾರ್ಯಕ್ರಮ ರೂಪಿಸ್ಬೇಕಲ್ಲ, ಆಗಕ್ಕೆ ಆಗೋ ಕಾರಣ
ಬಿಡಿ. ಅದು ಈಗ ಒಳ್ಳೇದು ಯೋಚನೆ ಮಾಡಿ ನೀವು ಪತ್ರಕರ್ತರುಗಳು. ಬರೀ ಲೆಫ್ಟೇ ಯೋಚನೆ ಮಾಡಿದ್ರೆ ಈಗ ರೈಟ್ ಸ್ವಲ್ಪ ಯೋಚನೆ ಮಾಡಿ. ಕರೆಕ್ಟ್ ಪಾತಲ್ಲಿ ಹೋಯ್ತಾ ಇದೆ ಸರ್ಕಾರ.
ಆಯ್ತಾ, ನಮಗೆ ವಿಚಾರ ಸಿಕ್ಕಿದೆ, ನವೆಂಬರ್ನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ.
ಏನ್
ಶಿವರಾಮ್.
ಇದನ್ನೇನು ಎರಡನೇ ಮಾಡಿ ಮುಖ್ಯಮಂತ್ರಿ ಆಯ್ತಾರೆ, ಆಗ್ಬೇಕು ಅಂತೂ ನಮ್ಮ ಮನಸ್ಸು, ನಮ್ಮ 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 ಸಮಾಜ ನಮಗೆ ತೃಪ್ತಿ.